ಖಾಸಗಿ ಬಸ್ ಚಾಲಕ ಮಂಗಳೂರಿನ ಕಂಕನಾಡಿ ಆಸ್ಪತ್ರೆಯೊಳಗೆ ಬಸ್ ನುಗ್ಗಿಸಿರುವ ಅಪರೂಪದ ಘಟನೆ ನಡೆದಿದೆ. ಆದರೆ ಈ ಘಟನೆಗೆ ಪ್ರತಿಯೊಬ್ಬರೂ ಮೆಚ್ಚುಗೆ ವ್ಯಕ್ತಪಡಿಸುವಂತಾಗಿದೆ. ಹಾಗಾದ್ರೆ ಆಗಿದ್ದೇನು ಗೊತ್ತಾ? ಎಂದಿನಂತೆ ರೂಟ್ ನಂಬರ್ ಹದಿಮೂರರ ಕೃಷ್ಣ ಪ್ರಸಾದ್ ಹೆಸರಿನ ಖಾಸಗಿ ಬಸ್ಸಿನಲ್ಲಿ ವಿದ್ಯಾರ್ಥಿಗಳು ಪ್ರಯಾಣಿಸ್ತಾ ಇದ್ರು. ಆದ್ರೆ ಬಸ್ಸಿನಲ್ಲಿದ್ದ ವಿದ್ಯಾರ್ಥಿನಿಗೆ ದಿಢೀರಂತ ಎದೆ ನೋವು ಕಾಣಿಸಿಕೊಂಡಿದೆ. ಆಂಬ್ಯುಲೆನ್ಸ್ ಬರೋದು ತಡವಾಗುತ್ತೆ ಅಂತ ಅರಿತ ಬಸ್ ಚಾಲಕ ನೇರವಾಗಿ ಬಸ್ಸನ್ನೇ ಆಂಬ್ಯುಲೆನ್ಸ್ನಂತೆ ಸೈರನ್ ಹಾಕಿಕೊಂಡು ಆಸ್ಪತ್ರೆಗೆ ಬಂದಿದ್ದಾನೆ. ಬಸ್ ಆಸ್ಪತ್ರೆಯೊಳಗೆ ಬರೋದು ನೋಡಿ ಸಿಬ್ಬಂದಿಗಳು ತಡೆಯುವ ಪ್ರಯತ್ನ ಪಟ್ಟಿದ್ದಾರೆ. ಆದ್ರೆ ಎಮರ್ಜೆನ್ಸಿ ಕಂಡೀಷನ್ ನೋಡಿ ಬಸ್ ಚಾಲಕನ ಸಮಯ ಪ್ರಜ್ಞೆಗೆ ಪ್ರತಿಯೊಬ್ಬರೂ ಭೇಷ್ ಅನ್ನೋ ಹಾಗಾಗಿದೆ. ಅಂದಹಾಗೆ ಹಾರ್ಟ್ ಅಟ್ಯಾಕ್ ಕಾಣಿಸಿಕೊಂಡ ವಿದ್ಯಾರ್ಥಿನಿಯನ್ನ ರಕ್ಷಣೆ ಮಾಡಿರುವ ಚಾಲಕನ ಹೆಸರು ಗಜೇಂದ್ರ ಕುಂದರ್, ನಿರ್ವಾಹಕನ ಹೆಸರು ಮಹೇಶ್ ಪೂಜಾರಿ ಎಂದು ತಿಳಿದು ಬಂದಿದೆ. ಆರು ಕಿಲೋಮೀಟರ್ ದೂರವನ್ನು ಆರು ನಿಮಿಷಗಳಲ್ಲಿ ಕ್ರಮಿಸಿ ಎಲ್ಲರ ಪ್ರಶಂಸೆಗೆ ಚಾಲಕ ಮತ್ತು ನಿರ್ವಾಹಕ ಪಾತ್ರರಾಗಿದ್ದಾರೆ.
ಮುಧೋಳದ ನೆಚ್ಚಿನ ಮೈರಾ ಶೋರೂಮ್ನಲ್ಲಿ ಗ್ರಾಹಕರಿಗಾಗಿ ವಿಶೇಷ ಮೈರಾ ಸೂಪರ್ ಸೇಲ್ ಆರಂಭವಾಗಿದೆ. ಚಿಕ್ಕ ಮಕ್ಕಳ, ಮಹಿಳೆಯರ ಹಾಗೂ ಪುರುಷರ ಬ್ರಾಂಡೆಡ್ ಬಟ್ಟೆಗಳ ಮೇಲೆ ಪ್ರತಿಶತ ಐವತ್ತು ಪರ್ಸೆಂಟ್ ವರೆಗೆ ರಿಯಾಯಿತಿ ನೀಡುತ್ತಿದೆ. ಚಿಕ್ಕ ಮಕ್ಕಳ ಫ್ರಾಕ್ಸ್, ವೆಸ್ಟರ್ನ್ ಡ್ರೆಸ್ ಹಾಗೂ ಶರ್ಟ್, ಪ್ಯಾಂಟ್ಗಳು ಮತ್ತು
ಡಬ್ಲ್ಯೂ ಆರ್ ಜೆಲಿಯ ಬ್ರ್ಯಾಂಡ್ನ ಕುರ್ತಿ ಹಾಗೂ ರೆಡಿಮೇಡ್ ಚೂಡಿ,
ಡ್ರೆಸ್ ಮೆಟೀರಿಯಲ್ ಮತ್ತು ನೈಟ್ ಸೂಟ್ಸ್, ಟಿ ಶರ್ಟ್ಗಳ ಮೇಲೆ ಪ್ರತಿಶತ ಐವತ್ತು ಪರ್ಸೆಂಟ್ ವರೆಗೆ ಡಿಸ್ಕೌಂಟ್. ಪುರುಷರ ಸ್ಪೈಕರ್ ಮತ್ತು ಆರೋ ಬ್ರ್ಯಾಂಡಿನ ಎರಡು ಬಟ್ಟೆ ಖರೀದಿಯ ಮೇಲೆ ಎರಡು ಉಚಿತ ಕೊಡಲಾಗುವುದು. ಬೀಯಿಂಗ್ ಹ್ಯೂಮನ್ ಬ್ರಾಂಡೆಡ್ ನಲ್ಲಿ ಐವತ್ತು ಪರ್ಸೆಂಟ್ ಡಿಸ್ಕೌಂಟ್ ಹಾಗೂ ಕ್ರೊಕೊಡೈಲ್ ಬ್ರ್ಯಾಂಡ್ಗಳ ಮೇಲೆ ನಲವತ್ತು ಪರ್ಸೆಂಟ್ ಡಿಸ್ಕೌಂಟ್ ನೀಡ್ತಾ ಇದೆ. ಪುರುಷರ ನೈಟ್ ಪ್ಯಾಂಟ್ಗಳಲ್ಲಿ ಹಾಗೂ ಇತರೆ ಎಲ್ಲಾ ಬಟ್ಟೆಗಳ ಮೇಲೆ ಪ್ರತಿಶತ ಐವತ್ತು ಪರ್ಸೆಂಟ್ ವರೆಗೆ ಡಿಸ್ಕೌಂಟ್. ಇನ್ನೇಕೆ ತಡ? ಇಂದೇ ಭೇಟಿ ನೀಡಿ ನಿಮ್ಮ ನೆಚ್ಚಿನ ಮೈರಾ ಶೋರೂಮ್. ಸ್ಥಳ ಲಕ್ಕಂ ಕಾಂಪ್ಲೆಕ್ಸ್, ಯಾದವಾಡ ರಸ್ತೆ, ಮುಧೋಳ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.